ಹೋಗ್ಬೇಕು ಅಂತ ಹೇಳಿ ಮೀನಾ, ಮಂಜು, ಕನಕ ಸ್ಟೇಷನ್ ಬಂದಿರ್ತಾರೆ. ಆಗ ಇನ್ಸ್ಪೆಕ್ಟರ್ ಸೂರ್ಯನನ್ನ ಬಿಡುಗಡೆ ಮಾಡ್ತಾರೆ. ಆಗ ಇನ್ಸ್ಪೆಕ್ಟರ್ ಹತ್ರ ಬಂದಂತ ಸೂರ್ಯ, ನೋಡಿ ಮೇಡಮ್, ನಾನು ನಿನ್ನೆ ಹೇಳಿರ್ಲಿಲ್ವಾ ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ, ಆದ್ರೆ ನೀವು ನನ್ನ ಮಾತನ್ನೇ ನಂಬಲಿಲ್ಲ, ಈ ಪ್ರಪಂಚನೇ ಹಾಗೆ ಇದೆ, ಸತ್ಯನ ಯಾರು ನಂಬೋದಿಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ಇನ್ಸ್ಪೆಕ್ಟರ್, ನೋಡಿ ನೀವು ರೋಡಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದು ತಪ್ಪಲ್ವಾ, ಪ್ರಿನ್ಸಿಪಲ್ ಎದುರು ಡ್ರಾಮಾ ಕ್ರಿಯೇಟ್ ಮಾಡಿದ್ದು ತಪ್ಪಲ್ವಾ ಅಂತ ಹೇಳಿ ಮಾತಾಡಿದಾಗ, ನೋಡಿ ಮೇಡಮ್, ಎರಡು ಕಾಲಿಡಿದು ಎಷ್ಟೇ ಬೇಡ್ಕೊಂಡ್ರು ಆ ಮನುಷ್ಯ 2.5 ನಿಮಿಷ ಮಾತಾಡೋಕೆ ರೆಡಿ ಇರ್ಲಿಲ್ಲ. ಇನ್ನೂ ಒಂದು ವಾರ ಅಷ್ಟೇ ಇತ್ತು ಎಕ್ಸಾಮ್ ಬರೆಯೋಕೆ, ಈ ಹುಡುಗನ ಭವಿಷ್ಯ ಹಾಳಾಗ್ತಿರ್ಲಿಲ್ವಾ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಇನ್ಸ್ಪೆಕ್ಟರ್ ಮುಂದೆ ಈ ರೀತಿ ಎಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳಿದಾಗ ಆಯ್ತು ಮೇಡಮ್ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಅಲ್ಲೊಂದು ಸೈನ್ ಮಾಡಿ ಹೋಗಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ಆಗ ಕಾನ್ಸ್ಟೇಬಲ್ ಹತ್ರ ಬಂದ ಸೂರ್ಯ ಸೈನ್ ಮಾಡ್ತಾ ಇರ್ತಾನೆ. ಆಗ ಕಾನ್ಸ್ಟೇಬಲ್, ನೋಡಿ ಸ್ಟೇಷನ್ಗೆಲ್ಲ ಹಾಗೆ ಹೋಗ್ ಬರ್ತೀನಿ ಅಂತ ಹೇಳ್ಬಾರ್ದು ಅಂತ ಹೇಳಿದಾಗ, ಇದೆಲ್ಲ ನನ್ಗೇನು ಹೊಸ್ತಲ್ಲ ಬಿಡಿ ಅಂತ ಹೇಳ್ತಾ ಬಾರಿ ಮೀನಾ ಅಂತ ಹೇಳಿ ಮಂಜು, ಕನಕ, ಸೂರ್ಯ, ಮೀನಾ ಸ್ಟೇಷನ್ ಇಂದ ಹೊರಗಡೆ ಬರ್ತಾರೆ. ಆಗ ಮಂಜು ಸೂರ್ಯನ್ ಕಾಲಿಡ್ದು ನನ್ ತಪ್ಪಾಯ್ತು ಬಾವ, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಬೇಡ್ಕೋತಿರ್ತಾನೆ. ಆಗ ಅವನನ್ನ ಎಬ್ಬಿಸ್ತಂತ ಸೂರ್ಯ ಮಂಜುನ ತಪ್ಕೊಂಡು, ನೋಡು ಮಂಜು, ನೀನು ಆ ಕಾಗೆ ಸುಬ್ಬನ್ ಸವಾಸ ಬಿಡ್ಬೇಕು ಅಂತ ಹೇಳಿ ನಿಮ್ಮ ಅಕ್ಕ ರಕ್ತನೇ ಹರಿಸಿದಾಳೆ, ನಾನು ನೀನ್ ಚೆನ್ನಾಗ್ ಓದ್ಬೇಕು, ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಹೇಳಿ ಒಂದಿನ ಜೈಲಿಗೆ ಹೋಗಿ ಬಂದಿದ್ದೀನಿ, ಇದನ್ನೆಲ್ಲ ನೀನ್ ತಲೆಯಲ್ಲಿ ಇಟ್ಕೋಬೇಕು, ನೀನ್ ಚೆನ್ನಾಗ್ ಓದ್ಬೇಕು, ದೊಡ್ಡ ಮನುಷ್ಯ ಆಗ್ಬೇಕು ಅಂತ ಹೇಳಿದಾಗ ಆಯ್ತು ಬಾವ, ನಾನು ಇನ್ಮೇಲೆ ಆ ಕಾಗೆ ಸುಬ್ಬನ್ ಸವಾಸಕ್ಕೆ ಹೋಗಲ್ಲ, ಚೆನ್ನಾಗ್ ಓದ್ತೀನಿ, ದೊಡ್ಡ ಮನುಷ್ಯ ಆಗ್ತೀನಿ ಅಂತ ಹೇಳ್ತಿರ್ತಾನೆ ಮಂಜು. ಆಗ ಕನಕ ಸೂರ್ಯನ್ಗೆ thanks ಬಾವ ಅಂತ ಹೇಳ್ತಾಳೆ. ಏ ಪರವಾಗಿಲ್ಲ ಬಿಡಮ್ಮ, ಒಂದ್ ರಾತ್ರಿ ಆದ್ರೂ ನಿಮ್ಮ ಅಕ್ಕನ ಕಾಡ್ತಿಂದ ತಪ್ಪಿಸ್ಕೋಬೇಕಾಯ್ತು ಅಂತ ಹೇಳಿ ಮೀನಾನ ರೇಗಿಸ್ತಾ ಇರ್ತಾನೆ ಸೂರ್ಯ. ಆಗ ಮೀನಾ ಸೂರ್ಯನನ್ನೇ ಗುರಾಯಿಸ್ತಾ ಅಳ್ತಾ ಇರ್ತಾಳೆ. ಏ ಹೋಗ್ಲಿ ಬಿಡಮ್ಮ, ತಮಾಷೆ ಮಾಡ್ದೆ ಅಷ್ಟೇ, ನೀನ್ ಯಾಕೆ ಅಳ್ತಿದ್ಯಾ ಅಂತ ಹೇಳಿದಾಗ ಸೂರ್ಯನ ತಪ್ಕೊಂತಾಳೆ ಮೀನಾ. ನೀವೇನೋ ತಮಾಷೆ ಅಂತಿದ್ದೀರಾ, ಆದ್ರೆ ನನ್ಗೆ ಎಷ್ಟು ಕಷ್ಟ ಆಗಿತ್ತು ಗೊತ್ತಾ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ ಮೀನಾ. ನೋಡಿ ನೀನ್ ಇದೇ ರೀತಿ ಅಳ್ತಾ ಇದ್ರೆ ಮತ್ತೆ ಇನ್ಸ್ಪೆಕ್ಟರ್ ಹೆಂಡತಿಗೇನೋ ಹೊಡೆದ ಅಂತ ಹೇಳಿ ಮತ್ತೆ ನನ್ ಜೈಲಿಗೆ ಹಾಕ್ಬಿಡ್ತಾರೆ, ಸುಮ್ನೆ ಇರು ಅಂತ ಹೇಳಿ ಸಮಾಧಾನ ಮಾಡ್ತಿರ್ತಾನೆ. ಹಾಗೆ ನೋಡ್ ಮಂಜು, ನೀನ್ ಇಲ್ಲಿ ತುಂಬಾ ಹೊತ್ತು ಇರ್ಬೇಡ, ಕನಕನ ಕರ್ಕೊಂಡು ಇಲ್ಲಿಂದ ಹೊರಡು ಅಂತ ಹೇಳಿದಾಗ ಮಂಜು ಹಾಗೂ ಕನಕ ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ ಮನೇಲಿ ಏನಂದ್ರು ಅಂತ ಹೇಳಿ ಮೀನಾನ ಕೇಳಿದಾಗ ಅತ್ತೆ ಮಾವ ತುಂಬಾ ಬೈತಿದ್ರು ಅಂತ ಹೇಳ್ತಿರ್ತಾಳೆ ಮೀನಾ. ಇಲ್ಲಿಗೂ ಬಂದಿದ್ರು ಅಂತ ಹೇಳ್ತಾನೆ ಸೂರ್ಯ. ಓ ಮಾವ ಬಂದಿದ್ರ ಅಂತ ಹೇಳಿ ಕೇಳ್ತಾಳೆ ಮೀನಾ. ಆಗ ಹೌದು ಕಣೆ, ಅದೆಲ್ಲ ಮನೇಲಿ ಹೇಳ್ತೀನಿ ಬಾ, ಇವಾಗ ಇಲ್ಲಿಂದ ಹೊರಡೋಣ ಅಂತ ಹೇಳಿ ಮೀನಾನ ಕರ್ಕೊಂಡು ಸ್ಟೇಷನ್ ಇಂದ ಹೊರಡ್ತಾನೆ ಸೂರ್ಯ. ಮನೆ ಮೆಟ್ಲಲ್ಲಿ ತಿಂಡಿ ತಿಂತಾ ಕುಳಿತಂತ ಶಾಂತಿ, ಎಷ್ಟ್ ತಿಂದ್ರು ಈ ಹೊಟ್ಟೆಗೆ ಸಾಕಾಗ್ತಾನೆ ಇಲ್ಲ, ಹೊಟ್ಟೆ ಬೆನ್ನಿಗೆ ಅಂಟ್ಕೊಂಡಂಗ ಆಗ್ಬಿಟ್ಟಿದೆ, ಏನ್ ಮಾಡೋದು ಅಂತ ಹೇಳಿ ಗುಣಗ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಹೊರಗಡೆಯಿಂದ ಆಟೋದಲ್ಲಿ ಸೂರ್ಯ ಮೀನಾ ಬರ್ತಾರೆ. ಅವರು ನೋಡಿದಂತ ಶಾಂತಿ ತಕ್ಷಣ ತನ್ನ ಕೈಯಲ್ಲಿರೋ ತಟ್ಟೆನ ಅಲ್ಲೇ ಇಟ್ಟು ಓಡೋಡಿ ಒಳಗಡೆ ಹೋಗ್ತಾಳೆ. ಹೊರಗಡೆ ಬಂದ ಶಾಂತಿ ರಂಗೋಲಿ ಡಬ್ಬಿನ ಹಿಡ್ಕೊಂಡ್ಬಂದು ಈ ಮನೇಲಿ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು, ತುಂಬಾ ಸುಸ್ತಾಗ್ತಿದೆ ಅಂತ ಹೇಳಿ ಗುಣಗ್ತಾ ಹೊರಗಡೆ ಬರ್ತಾಳೆ. ಶಾಂತಿನ ನೋಡಿದಂತ ಮೀನಾ, ಅತ್ತೆ ನೀವ್ ರಂಗೋಲಿ ಹಾಕ್ತಿದ್ದೀರಾ, ತಗೊಂಬನ್ನಿ ನಾನ್ ಹಾಕ್ತೀನಿ ಅಂತ ಹೇಳಿದಾಗ, ಏನೇ ಎಷ್ಟೈತೆ ಟೈಮು, 11 ಗಂಟೆ ಆಯ್ತು, ಇನ್ನೂ ಇನ್ನೆಲ್ಲ ನೀರ್ ನೋಡಿಲ್ಲ, ರಂಗೋಲಿ ನೋಡಿಲ್ಲ, ಇದೇನ್ ಸಂಸಾರಸ್ಥರ ಮನೇನಾ ಅಥವಾ ಸಂತಸ್ತ್ರ ಮನೇನಾ ಅಂತ ಹೇಳಿ ಮೀನಾಗೆ ಬೈತಿರ್ತಾಳೆ. ಅದು ಅತ್ತೆ ನಾನು ಸ್ಟೇಷನ್ಗೆ ಹೋಗಿದ್ದೆ ಇವ್ರನ್ನ ಕರ್ಕೊಂಡ್ ಬರಕಂತ ಹೇಳಿ ಮೀನಾ ಹೇಳಿದಾಗ, ಹೋಗ್ತೀಯಮ್ಮ ನೀನು ಹೋಗ್ತೀಯಾ, ಮುತ್ತೈದೆ ಹೆಣ್ಮಕ್ಳು ಬೃಂದಾವನನೋ ದೇವಾಲಯನೋ ಅಂತ ಹೋಗೋದನ್ನ ನಾನು ನೋಡಿದೀನಿ, ಆದ್ರೆ ಪೊಲೀಸು ಸ್ಟೇಷನ್ ಅಂತ ಅಲ್ದಾಡೋರ್ನ ಯಾರು ನೋಡಿಲ್ಲ, ನಿನ್ನೆ ನೋಡ್ತಾ ಇರೋದು ಅಂತ ಹೇಳಿ ಮೀನಾಗೆ ಬೈತಿರ್ತಾಳೆ. ಆಗ ಅಲ್ಲಿಗೆ ರೋಹಿಣಿ ಮನೋಜನು ಬರ್ತಾರೆ. ಆಗ ಮನೋಜ, ಏನಮ್ಮ ನೀನು ಎದ್ದು ಎಷ್ಟೊತ್ತಾಯ್ತು, ಒಂದ್ ಲೋಟ ಕಾಫಿ ಕೊಡೋಕು ಬರಲ್ವಾ, ನಿಮ್ಗೆಲ್ಲ ಯಾವಾಗ ಬುದ್ಧಿ ಬರುತ್ತೆ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ಶಾಂತಿ, ನಾನೇನೋ ಮಾಡ್ಲಿ, ಇವತ್ತೆಲ್ಲ ಕೆಲಸ ನನ್ ತಲೆ ಮೇಲೆ ಬಿದ್ಬಿಟ್ಟಿದೆ ಅಂತ ಹೇಳಿ ಕುಣುಕ್ತಾ ಇರ್ತಾಳೆ. ಆಗ ಕೋಪಗೊಂಡಂತ ಸೂರ್ಯ, ಏನೋ ನಿನ್ ಹೆಂಡತಿಗೆ ಒಂದ್ ಲೋಟ ಕಾಫಿನೂ ಮಾಡಕ್ ಬರಲ್ವೇನೋ ಅಂತ ಹೇಳಿ ಕೇಳಿದಾಗ, ಬರುತ್ತೋ ನಾನೇ ಬೇಡ ಅಂತ ಹೇಳಿದೀನಿ ಅಂತ ಹೇಳಿ ಮನೋಜ ಹೇಳ್ತಾನೆ. ಯಾವ ಖುಷಿಗೂ ಅಂತ ಹೇಳಿ ಸೂರ್ಯ ಕೇಳಿದಾಗ, ದೊಡ್ಡ ಬಿಸ್ನೆಸ್ ಮ್ಯಾನ್ ಹೆಂಡತಿ ಅಲ್ವಾ, ಆರಾಮಾಗಿರ್ಲಿ ಅಂತ ಹೇಳ್ತಿದೀನಿ ಅಂತ ಹೇಳಿ ಮನೋಜ ಹೇಳಿದಾಗ ಸೂರ್ಯನ್ಗೆ ತುಂಬಾ ಕೋಪ ಬರುತ್ತೆ. ಏನೋ ನೀನು ತಾಯಿ ಹಾಳಾಗಿರ್ಲಿ, ಊರೇ ಹಾಳಾಗಿರ್ಲಿ, ಮೆನ್ನು ವುಮೆನು ಮಾತ್ರ ಆರಾಮಾಗಿರ್ಬೇಕು ಅಷ್ಟೇ ಅಲ್ವಾ ಅಂತ ಹೇಳಿ ಮಾತಾಡ್ತಿರ್ತಾನೆ. ನೀನೇನು ಅದನ್ನ ಮಾತಾಡೋದು, ಮನೆ ಮರ್ಯಾದನ ಸ್ಟೇಷನ್ ಅಲ್ಲಿ ಅಡ ಇಟ್ಟು ಬಂದಿದ್ಯಾ, ನಿನ್ನಂತವ್ರು ಬುದ್ಧಿ ಹೇಳ್ಬಾರ್ದು ಅಂತ ಹೇಳಿ ಮನೋಜ ಹೇಳ್ತಾ ಇರ್ತಾನೆ. ಆಗ ಸೂರ್ಯ, ನಾನೇನು ಮನೆ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡಿದೀನಿ ಅಂತ ಹೇಳಿ ಕೇಳ್ತಿರುವಾಗ ಅಲ್ಲೇ ನಿಂತಿರುವ ಶಾಂತಿ, ನೀನೇನು ರಾಯರ್ ಮಠಕ್ಕೆ ಹೋಗಿ ಬಂದಿಲ್ಲಪ್ಪ, ಪೊಲೀಸ್ ಸ್ಟೇಷನ್ ಹೋಗಿ ನಮ್ಮ ಮನೆ ಮರ್ಯಾದೆನ ಹಾಳ್ ಮಾಡ್ಬಿಟ್ಟು ಬಂದಿದ್ಯಾ ಅಂತ ಹೇಳಿ ಸೂರ್ಯನ್ಗೆ ಬೈತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಆಗ ರಂಗನಾಥ್ ಅವ್ರನ್ನ ನೋಡಿದಂತ ಶಾಂತಿ, ನೋಡ್ರಿ ಇಲ್ಲಿ ನಿಮ್ ಮಗ ಮನೆ ಮರ್ಯಾದೆನ ಸಮಾಧಿ ಮಾಡ್ಬಿಟ್ಟು ಬಂದ್ಬಿಟ್ಟು ಅದನ್ನ ಕೇಳಿದ್ರೆ ಸಮರ್ಥಿಸ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಸೂರ್ಯ, ಏನೋ ಪೆಂಗೆ ನೀನು, ಅಮ್ಮ ನಿಂಗೆ ಕಾಫಿ ಮಾಡ್ಕೊಡ್ಬೇಕು, ಹೆಂಡತಿನ ಮಾತ್ರ ಸುಧಾರಿಸ್ಕೊ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ಮನೋಜನ್ಗೆ ಬೈತಿರುವಾಗ ಅವ್ನ್ ಮಾತ್ ಬಿಟ್ಟಾಕೋ ಮನೋಜ, ನಿನ್ಗೇನೋ ಕಾಫಿ ಬೇಕಲ್ವಾ, ನಾನ್ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿ ಶಾಂತಿ ಮನೋಜನ್ನ ಹಾಗೂ ರೋಹಿಣಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಗ ರಂಗನಾಥ್ ಅವ್ರ ಹತ್ರ ಬಂದ ಸೂರ್ಯ, ಅಪ್ಪ ನೀನ್ ಯಾವಾಗಪ್ಪ ಬಂದಿದ್ದು ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು ಏನು ಮಾತಾಡ್ತಾನೆ ಇರಲ್ಲ. ಅದನ್ನ ನೋಡಿದಂತ ಸೂರ್ಯ ಮೀನನಿಗೆ ತುಂಬಾ ಬೇಜಾರಾಗುತ್ತೆ. ಆಗ ಮೀನಾ ಕೈ ಮುಗಿದು ಕ್ಷಮೆ ಕೇಳ್ತಾ, ನೋಡಿ ಮಾವ, ನಮ್ಮಿಂದ ತಪ್ಪಾಗಿದೆ, ಆದ್ರೆ ನೀವು ನಮ್ಗೆ ಯಾವ ಶಿಕ್ಷೆ ಕೊಟ್ಟರು ನಾವು ತಗೋತೀವಿ, ಆದ್ರೆ ನಮ್ ಜೊತೆ ಮಾತಾಡದೆ ಇರ್ಬೇಡಿ ಅಂತ ಹೇಳಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಅಯ್ಯೋ ಏನಮ್ಮ ಮಾಡ್ತಾ ಇದೀಯ ನೀನು, ಎದ್ದೇಳು ಅಂತ ಹೇಳಿ ಕ್ಷಮಿಸಿದಂತ ರಂಗನಾಥ್ ಅವರು ಸೂರ್ಯ ಮೀನಾಗೆ ಬುದ್ಧಿ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ ಮೀನಾಗೆ ತುಂಬಾ ಖುಷಿ ಆಗುತ್ತೆ ರಂಗನಾಥ್ ಅವರು ಅವ್ರನ್ನ ಕ್ಷಮಿಸಿದ್ನ ನೋಡಿ. ಆಗ ಸೂರ್ಯ ನಾನು ಸ್ನಾನ ಮಾಡ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ರೆಸ್ಟೋರೆಂಟ್ಗೆ ಹೋಗಕ್ಕಂತ ಹೇಳಿ ರವಿ ರೆಡಿ ಆಗ್ತಾ ಇರ್ತಾನೆ. ಆದ್ರೆ ಶ್ರುತಿ ಮಾತ್ರ ಎದ್ದಿರಲ್ಲ, ನಡುತ್ತಾ ಮಲ್ಕೊಂಡಿರ್ತಾಳೆ. ಅವಳನ್ನ ನೋಡಿದಂತ ರವಿ, ಯಾಕೆ ಶ್ರುತಿ ಏನಾಯ್ತು ಅಂತ ಹೇಳಿ ಶ್ರುತಿ ಹತ್ರ ಹೋಗಿ ನೋಡಿದಾಗ ಶ್ರುತಿಗೆ ತುಂಬಾ ಜ್ವರ ಬಂದಿರುತ್ತೆ. ಆಗ ಶ್ರುತಿ, ನೋಡ್ ರವಿ, ನಂಗೆ ಹುಷಾರಿಲ್ಲ, ಯಾಕೋ ತುಂಬಾ ಹೆಡ್ಡೇಕು ಅಂತ ಹೇಳಿದಾಗ, ಬಾ ಹಾಗಿದ್ರೆ ಹಾಸ್ಪಿಟ್ಲಿಗೆ ಹೋಗ್ ಬರೋಣ ಅಂತ ಹೇಳ್ತಾನೆ ರವಿ. ನೋಡ್ ರವಿ, ನನ್ಗೆ ಈಗ ಹೇಳೋಕ್ ಆಗ್ತಿಲ್ಲ, ಆಮೇಲೆ ಹೋಗ್ ಬರೋಣ, ನೀನ್ ಇವತ್ತೊಂದ್ ದಿವಸ ಎಲ್ಲೂ ಹೋಗ್ಬೇಡ, ನನ್ ಜೊತೆನೇ ಇರು ಅಂತ ಹೇಳಿ ಶ್ರುತಿ ಕೇಳ್ಕೊತಾಳೆ. ಆಗ ರವಿ, ಆಗಲ್ಲ ಶ್ರುತಿ, ಇವತ್ತು ಕಾರ್ಪೊರೇಟ್ ಎಂಪ್ಲಾಯೀಸ್ ನಮ್ ಡೈನಿಂಗ್ ಏರಿಯಾಕ್ಕೆ ಬರ್ತಿದ್ದಾರೆ, ಅವ್ರು ಏನ್ ಕೇಳ್ತಾರೋ ಅದನ್ನೆಲ್ಲ ಮಾಡ್ಬೇಕು ಅಂತ ಹೇಳಿದಾಗ, ಏನ್ ರವಿ ನೀನು ಹೆಂಡತಿಗೆ ಹುಷಾರಿಲ್ಲ ಅಂದ್ರು ಅವ್ರು ಕೇಳಲ್ವಾ ಅಂತ ಹೇಳಿದಾಗ, ಇಲ್ಲ ಶ್ರುತಿ, ನಾವಿರೋದು ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳಿ ಅವ್ರು ಚೆನ್ನಾಗ್ ಗೊತ್ತು, ಹಾಗಾಗಿ ಯಾರೊಬ್ರಾದ್ರೂ ನೋಡ್ಕೊಂತಾರೆ, ನೀವು ಬನ್ನಿ ಅಂತ ಹೇಳ್ತಾರೆ. ಅದನ್ನ ಕೇಳ್ಕೊಳೋ ಬದಲು ನಾವೇ ಹೋಗೋದು ಒಳ್ಳೇದು ಅಂತ ಹೇಳಿದಾಗ, ಏನ್ ರವಿ ನೀನು, ನಾನು ನಿನ್ ಹೆಂಡತಿ, ನನಗ್ ಹುಷಾರಿಲ್ಲ ಅಂದ್ರು ನೀನ್ ಕೆಲ್ಸಕ್ಕೆ ಹೋಗದೆ ಇರೋಕ್ ಆಗ್ತಿಲ್ವಲ್ಲ ಅಂತ ಹೇಳಿದಾಗ, ನೋಡು ಶ್ರುತಿ, ನಿನಗಲ್ಲ ನನಗ್ ಹುಷಾರಿಲ್ಲ ಅಂದ್ರು ನಾನು ಹೋಗ್ಲೇಬೇಕು ಅಂತ ಹೇಳಿ ಮಾತಾಡ್ತಿರ್ತಾನೆ ರವಿ. ಹಾಗೆ ನೋಡ್ ಶ್ರುತಿ, ನಾನು ಅತ್ತಿಗೆ ಹೇಳಿರ್ತೇನೆ, ಮೀನಾ ಅತ್ತಿಗೆ ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಅವರು ನಿನ್ನ ಹೆತ್ತ ತಾಯಿಗಿಂತ ಚೆನ್ನಾಗಿ ನೋಡ್ಕೋತಾರೆ, ಈಗ ನನ್ನ ಅವಶ್ಯಕತೆಗಿಂತ ಅವ್ರ ಅವಶ್ಯಕತೆನೇ ಜಾಸ್ತಿ ಇರೋದು, ತಗೋ ಇಲ್ಲಿ ಟ್ಯಾಬ್ಲೆಟ್ ಬಾಂಬ್ ಇಟ್ಟಿದ್ದೀನಿ, ಇದನ್ನ ಹಚ್ಕೋ ಅಂತ ಹೇಳ್ತಾ ನಾನು ಹೊರಡ್ತೀನಿ, ನಿನ್ಗೇನಾದ್ರೂ ತೊಂದ್ರೆ ಆದ್ರೆ ನಾನು ಫೋನ್ ಮಾಡು, ನಾನು ಅತ್ತಿಗೆ ಹೇಳ್ತೀನಿ ಅಂತ ಹೇಳ್ತಾ ರವಿ ಅಲ್ಲಿಂದ ಹೊರಡ್ತಾನೆ. ಆಗ ಶ್ರುತಿ ಎದ್ದು ಬಾಂಬ್ ಹಚ್ಕೋತಾ ಇರ್ತಾಳೆ. ಆಗ ಶೀಲಾ ಶ್ರುತಿಗೆ ಕಾಲ್ ಮಾಡ್ತಾಳೆ. ಆಗ ಶ್ರುತಿ, ಹೇಳಮ್ಮ ಅಂತ ಹೇಳಿದಾಗ, ಏನಮ್ಮ ಹಾಗೆ ಕಾಲ್ ಮಾಡಿದ್ದೆ, ಟಿಫನ್ ಆಯ್ತಾ ಅಂತ ಹೇಳಿ ಕೇಳ್ತಾಳೆ ಶೀಲಾ. ಅಯ್ಯೋ ಅಮ್ಮ, ಬಾಂಬ್ ಹಚ್ಕೋತಾ ಇದ್ದೀನಿ, ನನಗೆ ಹುಷಾರಿಲ್ಲ, ಫೀವರ್ ಬಂದಿದೆ, ಕ್ಲೈಮೇಟ್ ಚೇಂಜ್ ಆಗಿದೆ ಅಲ್ಲ, ಅದಕ್ಕೋಸ್ಕರ ಅಂತ ಹೇಳ್ತಾಳೆ ಶ್ರುತಿ. ರವಿನ ಕರ್ಕೊಂಡು ಈಗ್ಲೇ ಹಾಸ್ಪಿಟ್ಲಿಗೆ ಹೋಗು, ನೆಗ್ಲೆಕ್ಟ್ ಮಾಡ್ಬೇಡ ಅಂತ ಹೇಳ್ತಾಳೆ ಶೀಲಾ. ಅಯ್ಯೋ ಅಮ್ಮ, ಅವನು ರೆಸ್ಟೋರೆಂಟ್ಗೆ ಹೋಗಿದ್ದಾನೆ ಅಂತ ಹೇಳ್ತಾಳೆ ಶ್ರುತಿ. ಏನು ಹೆಂಡತಿ ಹುಷಾರಿಲ್ಲ ಅಂದ್ರೂ ರೆಸ್ಟೋರೆಂಟ್ಗೆ ಹೋಗಿದ್ದಾನ, ಅಷ್ಟ್ ದೊಡ್ಡ ಹೋಟ್ಲಲ್ಲಿ ಅವನೊಬ್ನೇನ ಅಡಿಗೆಯವನು ಅಂತ ಹೇಳಿ ರವಿ ಬಗ್ಗೆ ಕೀಳಾಗಿ ಮಾತಾಡ್ತಾಳೆ ಶೀಲಾ. ಆಗ ಶ್ರುತಿಗೆ ಕೋಪ ಬರುತ್ತೆ. ನೋಡಮ್ಮ, ಅವನು ಅಡಿಗೆಯವನಲ್ಲ, ಶಫು ಅಂತ ಹೇಳ್ತಾಳೆ. ಇಬ್ರು ಒಂದೇ ಕಣೆ, ಮೊದ್ಲು ಅವನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗು, ಇಲ್ಲ ಒಂದ್ ಕೆಲಸ ಮಾಡು, ನೀನ್ ರೆಡಿ ಆಗು, ನಾನೇ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ ಶೀಲಾ. ಆಗ ಶ್ರುತಿ, ಅದೇನು ಬೇಡಮ್ಮ, ರವಿ ಬಂದ್ಮೇಲೆ ನಾನೇ ಹೋಗ್ತೀನಿ, ನೀನೇನು ತೊಂದರೆ ತಗೊಳೋದ್ ಬೇಡ, ಪದೇ ಪದೇ ನಾನು ಕಾಲ್ ಮಾಡಿ ಇರಿಟೇಟ್ ಮಾಡ್ಬೇಡ ಅಂತ ಹೇಳ್ತಾ ಕಾಲ್ ಕಟ್ ಮಾಡ್ತಾಳೆ ಶ್ರುತಿ.
ಈ ಕಡೆ ಶೀಲಾ ಇದೇ ಒಳ್ಳೆ ಟೈಮು, ಈ ಸಿಚುವೇಶನ್ ನಾನು ಯುಟಿಲೈಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ನಗ್ತಾ ಇರ್ತಾಳೆ. ಈ ಕಡೆ ಮನೆಗೆ ಮೀನಾ ಚಿಕ್ಕಪ್ಪ ಚಿಕ್ಕಮ್ಮ ಮಾವ ಬಂದಿರ್ತಾರೆ. ಅವ್ರನ್ನ ನೋಡಿ ಮೀನಾಗೆ ತುಂಬಾ ಖುಷಿ ಆಗುತ್ತೆ. ಆಗ ಅವ್ರನ್ನ ಒಳಗಡೆ ಕರೆದ ಮೀನಾ ಅವ್ರನ್ನ ವಿಚಾರಿಸ್ಕೊತಾಳೆ. ಆಗ ಮೀನಾ ಚಿಕ್ಕಪ್ಪ, ಏನಮ್ಮ ಮನೇಲಿ ಯಾರು ಕಾಣ್ತಿಲ್ವಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ ಇವರು ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರೆ, ಅತ್ತೆ ಮಾವ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾಳೆ ಮೀನಾ. ಆಗ ಮೀನಾ ಚಿಕ್ಕಮ್ಮ, ಏನಮ್ಮ ನಿನ್ನ ಮದ್ವೆಲೇ ನೋಡಿದ್ದು, ಮತ್ತೆ ಇವಾಗ್ಲೇ ನೋಡ್ತಿರೋದು, ಹೇಗಿದ್ಯಾ, ಗಂಡನ ಮನೇಲಿ ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರಾ ಅಂತ ಕೇಳಿದಾಗ, ಹ್ಞೂ ಚಿಕ್ಕಮ್ಮ ನಾನ್ ಚೆನ್ನಾಗೇ ಇದ್ದೀನಿ, ಇಲ್ಲೂ ನನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಹೇಳಿ ಹೇಳ್ತಿರ್ತಾಳೆ ಮೀನಾ. ಹಾಗೆ ಅಮ್ಮ ಹೇಳ್ತಿದ್ರು ಸರಿತಾಗೇನೋ ಮದ್ವೆ ಫಿಕ್ಸ್ ಆಗಿದೆ ಅಂತ ಹೇಳಿ ಅಂತ ಹೇಳಿದಾಗ, ಹೌದಮ್ಮ ಅದಕ್ಕೋಸ್ಕರನೇ ಇನ್ವಿಟೇಷನ್ ಕೊಟ್ಟು ನಿನ್ನ ಮದುವೆ ಕರೆಯೋಣ ಅಂತ ಬಂದ್ವಿ, ನೀನು ಒಂದ್ ವಾರ ಮುಂಚೆನೆ ಬರ್ಬೇಕು ಅಂತ ಹೇಳಿ ಅವ್ರ ಚಿಕ್ಕಪ್ಪ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿ ಮೀನಾ, ಏನ್ ಚಿಕ್ಕಪ್ಪ ನೀವು ಒಂದ್ ಫೋನ್ ಮಾಡಿದ್ರೆ ಸಾಕಾಗಿತ್ತು, ನಾನು ಓಡೋಡ್ ಬಂದ್ಬಿಡ್ತಿದ್ದೆ, ಅದನ್ ಬಿಟ್ಟು ಅಂತ ಹೇಳ್ತಿರ್ತಾಳೆ. ಏನಮ್ಮ ನೀನು ಸ್ವಂತದವ್ರಿಗೆ ಹಾಗೆಲ್ಲ ಫೋನಲ್ಲೇ ಹೇಳೋಕಾಗುತ್ತಾ, ಹೋಗಿ ಒಂದ್ ತಟ್ಟೆ ತಗೊಂಬಾ ಅಂತ ಹೇಳಿ ಮೀನಾ ಚಿಕ್ಕಮ್ಮ ಹೇಳ್ತಾಳೆ. ಆಗ ಮೀನಾ ಅವ್ರಿಗೆ ಒಂದ್ ತಟ್ಟೆ ತಂದು ಕೊಡ್ತಾಳೆ. ಆಗ ತಾಂಬೂಲ ಹಣ್ಣು ಹೂ ಸಮೇತ ಮೀನಾಗೆ ಲಗ್ನ ಪತ್ರಿಕೆ ಕೊಡ್ತಾರೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ. ನೋಡಮ್ಮ ಒಂದ್ ವಾರ ಮುಂಚಿತವಾಗಿ ಎಲ್ರು ನಮ್ಮ ಮಗಳ ಮದ್ವೆಗೆ ಬರ್ಬೇಕು ಅಂತ ಹೇಳಿದಾಗ ಖಂಡಿತ ಚಿಕ್ಕಪ್ಪ ಅಂತ ಹೇಳ್ತಿರ್ತಾಳೆ ಮೀನಾ. ಹಾಗೆ ನಾವ್ ಬರ್ತೀವಿ ಅಂತ ಹೇಳಿ ಮೀನಾ ಚಿಕ್ಕಪ್ಪ ಚಿಕ್ಕಮ್ಮ ಹೊರಡ್ತಾ ಇರ್ತಾರೆ. ಆಗ ಮೀನಾ, ಏನ್ ಚಿಕ್ಕಪ್ಪ ಚಿಕ್ಕಮ್ಮ ಎಷ್ಟು ವರ್ಷದ ನಂತರ ಇಲ್ಲಿಗೆ ಬಂದಿದ್ದೀರಾ, ಹಾಗೆ ಹೋಗ್ತೀರಾ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಒತ್ತಾಯ ಮಾಡಿ ಅವ್ರನ್ನ ಊಟಕ್ಕೆ ಕೂರಿಸ್ತಾಳೆ. ಹಾಗೆ ಅಡುಗೆ ಮನೆಗೆ ಬಂದು ಸೂರ್ಯನ್ಗೆ ಕಾಲ್ ಮಾಡಿ, ಈ ರೀತಿ ನಮ್ ಚಿಕ್ಕಪ್ಪನ ಮಗಳಿಗೆ ಮದ್ವೆ ಫಿಕ್ಸ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅವರು ಇನ್ವಿಟೇಷನ್ ಕೊಡೋಕ್ ಬಂದಿದ್ದಾರೆ, ನೀವೇ ಇಲ್ಲೇ ಹತ್ರದಲ್ಲಿ ಏನಾದ್ರೂ ಇದ್ರೆ ಮನೆಗೆ ಬಂದು ಹೋಗಕ್ಕಾಗುತ್ತಾ ಅಂತ ಕೇಳ್ತಾಳೆ. ಇಲ್ಲ ಕಣಮ್ಮ, ನಾನು ಟ್ರಿಪ್ ಅಲ್ಲಿ ಇದೀನಿ, ನೀನೇ ಇನ್ವಿಟೇಷನ್ ಇಸ್ಕೋ, ಇಬ್ರು ಹೋಗ್ ಬರೋಣ ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ಅವ್ರನ್ನ ಊಟಕ್ಕೆ ಕೂರಿಸಿದೀನಿ ಅಂತ ಹೇಳ್ತಾಳೆ ಮೀನಾ. ಹ್ಞೂ ಹಾಗೆ ಸ್ವೀಟು ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ಸೂರ್ಯ. ಹೊರಗಡೆ ಬಂದ ಮೀನಾ, ಚಿಕ್ಕಪ್ಪ ರುಚಿಯಾಗಿದೆ ನಮ್ಮ ಮೀನಾ ಕೈ ರುಚಿ ಅಂತ ಹೇಳಿ ಹೊಗಳ್ತಾ ಊಟ ಮಾಡ್ತಿರ್ತಾರೆ.
ತಿಂತ ತುಂಬಾ
ಅದೇ ಸಮಯಕ್ಕೆ ಸರಿಯಾಗಿ ಶಾಂತಿ ಅಲ್ಲೇ ಹಿಂದ್ಗಡೆ ನಿಂತು ಅವ್ರನ್ನೆಲ್ಲ ನೋಡ್ತಾ ಇರ್ತಾಳೆ. ಆಗ ಮೀನಾ ಶಾಂತಿನ ನೋಡಿ ಶಾಕ್ ಆಗ್ತಾಳೆ. ಹಾಗೆ ಚಿಕ್ಕಪ್ಪ ಚಿಕ್ಕಮ್ಮ ಇವರೇ ನಮ್ಮ ಅತ್ತೆ ಅಂತ ಹೇಳಿ ಶಾಂತಿನ ಪರಿಚಯ ಮಾಡ್ಕೊಡ್ತಾರೆ. ಹಾಗೆ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಅವ್ರಿಗೂ ನಮಸ್ಕಾರ ಮಾಡ್ತಾರೆ. ಆಗ ಮೀನಾ ಇವ್ರಿಗೆ ಫೋನ್ ಮಾಡಿದ್ದೆ, ಊಟ ಮಾಡಿ ಕಳ್ಸು ಅಂತ ಹೇಳಿದ್ರು, ಅದಕ್ಕೆ ಊಟ ಮಾಡೋಕ್ ಕೂರ್ಸಿದೀನಿ ಅಂತ ಹೇಳ್ತಾಳೆ. ನಾನೇನ್ ಬೇಡ ಅಂತ ಹೇಳ, ತಿನ್ಲಿ ತಿನ್ಲಿ ಗದಮ್ಲಿ ಚೆನ್ನಾಗ್ ಗದಮ್ಲಿ, ಓಹೋ ಏನೇನ್ ಮಾಡಿದ್ಯಾ ಅಡ್ಗೆಗೆ ಅಂತ ಕೇಳ್ತಾಳೆ. ತರಕಾರಿ ಹುಳಿ ಸಾರು ಪಲ್ಯ ಅನ್ನ ಅಷ್ಟೇ, ಮತ್ತೇನು ಬೇರೆ ಮಾಡಿಲ್ಲ ಅಂತ ಹೇಳ್ತಿರ್ತಾಳೆ. ಓಹೋ ಹೌದಾ, ಹಾಗೆ ವಿಳೆದೆಲೆ ಮೈಸೂರು ವಿಳೆದೆಲೆ ಹಾಗೆ ಜೊತೆಗೆ ಶಿವಮೊಗ್ಗ ಅಡಿಕೆ ನೋಡು ತಿಂದ ಮೇಲೆ ತೇಗ್ಬೇಕಲ್ವಾ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಆ ಮಾತನ್ನ ಕೇಳಿ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಏನೇ ನೀನು ಸ್ಟೇಷನ್ ಕೊಡೋ ಬಂದವ್ರಿಗೆ ವಿಳೆದೆಲೆ ಮೇಲೆ ಅಡಿಕೆನೋ ಪಂಚಪಾತ್ರನೆ ಇಟ್ಟು ಕಳ್ಸೋದ್ ಬಿಟ್ಟು ಪಾತ್ರನೇ ಎದುರಿಗಿಟ್ ಕುಂತಿದ್ಯಲ್ಲ, ಇದೇ ನಾನು ಈ ರೀತಿ ನೀನು ಸಂಸಾರ ಮಾಡೋದು, ಮನೇನೆ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತೀಯ ಅಂತ ಹೇಳಿ ಮೀನಾಗೆ ಬೈತಿರ್ತಾಳೆ. ಆಗ ರೋಹಿಣಿನೂ ಸಹ, ಅಲ್ಲ ಮೀನಾ ಅವರೇ ಒಂದ್ ಮಾತು ಅತ್ತೆಯವ್ರಿಗೂ ಕೇಳೋದಲ್ವಾ ಅಂತ ಹೇಳಿದಾಗ, ಇವ್ರಿಗೆ ಫೋನ್ ಮಾಡಿ ಕೇಳಿದ್ದೆ, ಅವರೇ ಊಟ ಮಾಡಿ ಕಳ್ಸು ಅಂತ ಹೇಳಿದ್ರು ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ರೋಹಿಣಿ, ಏನ್ ಮೀನಾ ಅವರೇ ಬಿಸ್ನೆಸ್ ಮ್ಯಾನು ನಾನು ಕುಂದ್ರೋ ಜಾಗದಲ್ಲಿ ಇವ್ರನ್ನ ಕುಂದಿರ್ಸಿದ್ರಲ್ಲ ಅಂತ ಹೇಳಿದಾಗ ಇವ್ರು ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಹೇಳ್ತಾಳೆ ಮೀನಾ. ಆಗ ರೋಹಿಣಿ, ನಿಮ್ ಚಿಕ್ಕಪ್ಪ ಇಲ್ಲಿ ಚಿಕ್ಕಪ್ಪನೇ ಹೊರತು ಯಾರಿಗೂ ದೊಡ್ಡಪ್ಪ ಅಲ್ಲ ಅಂತ ಹೇಳಿ ತುಂಬಾ ಕೇವಲವಾಗಿ ಮಾತಾಡ್ತಿರ್ತಾಳೆ. ನೋಡಿ ಇವ್ರಿಗೆ ಬೈತಾ ಇದ್ರು ಹೇಗೆ ಕಲ್ ಬಸವಂತರ ಕಲ್ ಕೋಳಿ ತರ ಕೂತ್ ಜಾಗದಲ್ಲಿ ಅಲ್ಲಾರ್ದ ಹೇಗ್ ಕೂತಿದ್ದಾರೆ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮಗೆ ತುಂಬಾ ಬೇಜಾರಾಗುತ್ತೆ. ಆಗ ಕಣ್ಣೀರ್ ಒರೆಸ್ತಾ ಊಟದ ತಟ್ಟೆಲೆ ಕೈ ತೊಳ್ಕೊತಾರೆ. ಹಾಗೆ ಎದ್ ನಿಂತ್ಕೊಂಡು ಮೀನಾಗೆ ಕೈ ಮುಗಿತಾ, ನೋಡಮ್ಮ ಒಂದ್ ತುತ್ತು ಮನೆಗ್ ಬಂದವ್ರಿಗೆ ಒಂದ್ ತುತ್ತು ಊಟ ಹಾಕೋಕು ನೀನು ಎಷ್ಟ್ ಜನರ ಪರ್ಮಿಷನ್ ನ ತಗೋಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆಗ ಮೀನಾ ಚಿಕ್ಕಮ್ಮ, ನೋಡಮ್ಮ ನೀನೆಲ್ಲೋ ನಾನು ದೊಡ್ಡ ಮನೆಗೆ ಸೇರಿದಾಳೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಯಾರ್ ಮನ್ಸುನು ಸರಿನೇ ಇಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಶಾಂತಿ, ಹೌದು ನಮ್ ಮನಸ್ಸು ಯಾರ್ದು ಸರಿ ಇಲ್ಲ, ನೀವು ಬಂದ್ರೆ ರಿಪೇರ್ ಮಾಡ್ತೀರಾ, ಅಂತ ಹೇಳಿ ಕೊಂಕ್ ಮಾಡ್ತಾ ಇರ್ತಾ ಇರ್ತಾಳೆ. ಹಾಗೆ ನೋಡಿ, ಇವ್ರಿಗೇನಾದ್ರೂ ತಾಂಬೂಲ ಕೊಟ್ಟು ಕೊಡೋ ಪ್ಲಾನ್ ಏನಾದ್ರೂ ಇದೆಯಾ? ತೆಂಗಿನಕಾಯಿ ರೇಟು ತೆಂಗಿನ ಮರದ ತರ ಇಷ್ಟುದ್ದ ಬೆಳೆದಿದೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಮೀನಾ ಚಿಕ್ಕಮ್ಮ, ನಾವೇನು ತಿನ್ನೋಕೆ ಗತಿ ಇಲ್ದಾನೆ ನಿಮ್ ಮನೆಗೆ ಬಂದಿರ್ಲಿಲ್ಲ, ಬೇಡಮ್ಮ ಬೇಡ ಅಂತ ಹೇಳ್ತಾ ಬನ್ರಿ ಇಲ್ಲಿಂದ ಹೊರಡೋಣ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಮೀನಾ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲಿಂದ ಹೊರಡ್ತಾರೆ. ಆಗ ಶಾಂತಿ, ಬಾರಮ್ಮ ರೋಹಿಣಿ, ನೀನ್ ತುಂಬಾ ಸುಸ್ತಾಗಿರ್ತೀಯ, ಕೈಕಾಲ್ ತಕೊಂಡ್ ಬಾ, ನಾವಿಬ್ರು ಊಟ ಮಾಡೋಣ ಒಟ್ಟಿಗೆ ಅಂತ ಹೇಳಿದಾಗ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ ಡೈನಿಂಗ್ ಟೇಬಲ್ ಮೇಲೆ ಬಂದು ಕುತ್ಕೊಂಡು ಅನ್ನದ ಪಾತ್ರೆನ ಓಪನ್ ಮಾಡಿ, ಏನೇ ನಿಮ್ ಮನೆಯವರು 2 ಕೆಜಿ ಅಕ್ಕಿ ಅನ್ನ ಊಟ ಮಾಡಿದಾರಲ್ಲ, ಎಲ್ರು ನಿಮ್ ಮನೇಲಿ ಹಾಗೇನಾ ಅಂತ ಹೇಳಿ ತುಂಬಾ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ.
ಎಲ್ರಿಗೂ.